ನಮಸ್ಕಾರ ಕರ್ನಾಟಕ, ನಾನು ನಿಮ್ಮ AnuShree kannadathi. ಬನ್ನಿ, ನಮ್ಮ ಚಿಕ್ಕಮ್ಮವ್ರ ಊರಲ್ಲಿ ಯಾವ್ಯಾವ ಗಿಡ ಬೆಳೆಸಿದ್ದಾರೆ ತೋರಿಸ್ತೀನಿ ನೋಡಿ. ಪಪ್ಪಾಯ ಗಿಡ, ಆಲೋವೆರಾ, ಬ್ರಹ್ಮಕಮಲ, ತುಳಸಿ, ಗಣಗ್ಲೆ ಹೂವು ಇದೆಲ್ಲ ಹಾಕಿದ್ದಾರೆ. ನಾವೆಲ್ಲ ಹೂ ತರೋದಕ್ಕೆ ಮಾರ್ಕೆಟ್ ಅಲ್ಲಿ ಇಲ್ಲಿ ಹೋಗ್ತೀವಿ, ಆದರೆ ನಮ್ಮ ಹಳ್ಳಿ ಜನಕ್ಕೆ ಯಾವ ಮಾರ್ಕೆಟು ಬೇಡ, ಏನು ಬೇಡ, ಮನೆ ಅಕ್ಕಪಕ್ಕನೇ ಎಲ್ಲ ಬೆಳೆಸ್ಕೊಂಡಿರ್ತಾರೆ. ಇದೆಲ್ಲ ನೋಡಿನೇ ಒಂಥರ ಖುಷಿ ಆಗುತ್ತೆ. ಹಾಗೆ ಈ ಕಡೆ ಬಂದರೆ ಚೆಂಡು ಹೂವು, ನುಗ್ಗೆ ಸೊಪ್ಪು ಇದೆಲ್ಲ ಮನೆ ಮುಂದೆನೇ ಹಾಕ್ಕೊಂಡಿದ್ರು. ಹಿಂದೆ ಬಂದರೆ ಇಲ್ಲಿ ಇಲ್ಲಿ ಪಡವಲ್ಕಾಯಿ ಬೆಳೆಸ್ಕೊಂಡಿದ್ದಾರೆ.
ಪಡವಲಕಾಯಿಗಳು ಎಷ್ಟು ಚೆನ್ನಾಗಿ ಬಿಟ್ಟಿದೆ.
ಬೇಳೆ ಜೊತೆ ಹಾಕಿ ಪಡವಲ್ಕಾಯಿ ಸಾಂಬಾರು ಮಾಡ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ.
ಪಕ್ಷಿಗಳೆಲ್ಲ
ಮತ್ತು ಈ ಕಡೆ ನೋಡೋಣ ಏನಿದೆ ಅಂತ ಬಂದೆ.
ಚೆನ್ನಾಗಿರುತ್ತೆ ಹಳ್ಳಿ ಜೀವನ.
ಇನ್ನೂ ಏನೇನೋ ಬೆಳೆದಿದ್ರು, ನಂಗೆ ಅಷ್ಟು ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹಾಗಾಗಿ ಎಷ್ಟಾಗುತ್ತೋ ಅಷ್ಟು ಫುಲ್ಲು ಕವರ್ ಮಾಡಿದೆ. ಹಾಗೆ ಈ ಕಡೆ ಬಂದರೆ ಇಲ್ಲಿ ನೋಡಿದ್ರೆ ನಮ್ಮ ಚಿಕ್ಕಮ್ಮ ಸೊಪ್ಪುಗಳನ್ನ ಬೆಳೆದಕ್ಕೋಸ್ಕರ ಈ ಥರ ಮಾಡಿದ್ದಾರೆ. ಹೋದ ಸತಿ ಪಾಲಕ್ಕು, ಮೆಂತೆ, ಸಬ್ಬಕ್ಕಿ ಸೊಪ್ಪು ಎಲ್ಲ ಬೆಳೆದಿದ್ರು.
ಸೊಪ್ಪುಗಳನ್ನ ಬೆಳೆಯೋದಕ್ಕೋಸ್ಕರ
ಈ ಸತಿ ಅದೇ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಮೇಕೆಗಳನ್ನೆಲ್ಲ ಕಟ್ಟಾಕ್ತಾರೆ. ಮತ್ತು ಇಲ್ಲಿ ನೋಡಿ ನೇಚರ್ ಏನು ಚೆನ್ನಾಗಿ ಕಾಣ್ತಾ ಇದೆ ಹಿಂದ್ಗಡೆ.
ಚೆನ್ನಾಗಿದೆ.
ಹಿಂಗೆ ಬಂದು ನೋಡಿದ್ರೆ ಪಪ್ಪಾಯ ಗಿಡ ಆಲ್ರೆಡಿ ನಾಲ್ಕೈದು ಪಪ್ಪಾಯ ಬಿಟ್ಟಿದೆ, ಎಷ್ಟು ಚಿಕ್ಕ ಗಿಡದಲ್ಲಿ. ತುಂಬಾ ಖುಷಿ ಆಯಿತು. ಮತ್ತು ಈ ಕಡೆ ಬಂದರೆ ಕನಕಾಂಬ್ರ, ಕಾಕಡ, ತುಳಸಿ ಗಿಡ, ದಾಸವಾಳ ಎಲ್ಲ ಬೆಳೆಸ್ಕೊಂಡಿದ್ದಾರೆ. ದಾಸವಾಳ ನೋಡಿ ಎಷ್ಟೊಂದು ಬಿಟ್ಟಿದೆ, ತೋರಿಸ್ತೀನಿ ನಿಮಗೆ. ನೋಡಿ, ಯೆಲ್ಲೋ ಕಲರ್ ದಾಸವಾಳ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ. ಇನ್ನು ಏನೇನಿದೆ ನೋಡೋಣ ಬನ್ನಿ, ತೋರಿಸ್ತೀನಿ. ನೋಡಿ, ಕರ್ಬೇವು ಕೂಡ ಹಾಕ್ಕೊಂಡಿದ್ದಾರೆ. ಎಮರ್ಜೆನ್ಸಿಗೆ ನಾವು ಇಲ್ಲೆಲ್ಲ ಇದ್ದರೆ ಅಂಗಡಿಗೆ ಹೋಗ್ತೀವಿ, ಆದರೆ ಅಲ್ಲಿ ಏನು ಕೊಂಡ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ಇಲ್ಲಿ ನೋಡಿದ್ರೆ ಪುಟ್ ಪುಟಾಣಿ ಹೂವುಗಳೆಲ್ಲ ಬಿಟ್ಟಿದೆ.
ಇದೆಲ್ಲ
ನೋಡಿ, ಆ ಕಡೆ ಎಲ್ಲ ಫುಲ್ಲು ಕಡ್ಡಿ ತೋಟ. ರೇಷ್ಮೆ ಹುಳುಕ್ಕೆ ಸೊಪ್ಪು ಹಾಕ್ತಾರಲ್ಲ, ಇದೇ ಸೊಪ್ಪು ಹಾಕೋದು.
ಇದೆಲ್ಲ ಫುಲ್ ಕಡ್ಡಿ ತೋಟ.
ನೋಡ್ಕೊಳ್ಳಿ, ನೀವು ಹಳ್ಳಿಗೆ ಹೋದರೆ ಇದನ್ನೆಲ್ಲ ತಿಳ್ಕೊಳ್ಳಿ. ನೋಡಿ, ಬಾಳೆಗೊನೆ ಕೂಡ ಬಿಟ್ಟಿದೆ.
ಬಾಳೆಗೊನೆ ಕೂಡ ಬಿಟ್ಟಿದೆ.
ಹಾಗೆ ನೋಡಿದ್ರೆ ಇಲ್ಲಿ ಬಿಳಿ ದಾಸವಾಳ ಹೂವು, ಇದನ್ನು ಕೆಲವೊಬ್ಬೊಬ್ಬರು ಕುದಿಸ್ಬಿಟ್ಟು ತಲೆಗೂ ಸಹ ಹಚ್ಕೊಳ್ತಾರೆ,
ಬಿಳಿ ಕೆಲವೊಬ್ರು ತಿಂತಾರೆ ಹಾಗೆ.
ಆರೋಗ್ಯಕ್ಕೂ ಒಳ್ಳೆಯದು ಇದು. ನೆಕ್ಸ್ಟು ಏನಿದೆ ನೋಡೋಣ. ಹಾಗೆ ಬಂದು ನೋಡಿದ್ರೆ ಇಲ್ಲಿ ನೋಡಿದ್ರೆ ನಾಟಿ ಎಲೆ, ವೀಳ್ಯದೆಲೆ.
ಅಕ್ಕ,
ದೇವರಿಗೆ ಕಳಶಕ್ಕೆ ಬೇಕಂದ್ರೂ ಇಲ್ಲೇ ಕಿತ್ಕೋಬಹುದು.
ವೀಳ್ಯದೆಲೆ.
ಸಂಡೇ ಸ್ಪೆಷಲ್ ಗಿಷಲ್ ಮಾಡಿ ತಿಂದಾಗ ಇಲ್ಲೇ ಕಿತ್ಕೊಂಡು ತಿನ್ಬೋದು. ನಾಲ್ಗೆ ಸಖತ್ ಕೆಂಪಾಗುತ್ತೆ. ಹಂಗೆ ಇಲ್ಲಿ ನೋಡಿದ್ರೆ ಸೀತಾಫಲ ಕೂಡ ಬಿಟ್ಟಿದೆ. ಆಮೇಲೆ ಬಂದೆ ಮುಂದೆ ಏನಿದೆ ನೋಡೋಣ ಅಂತ ಇಲ್ಲಿ ನೋಡಿದ್ರೆ ಹಲಸಿನಕಾಯಿಗಳು ಎಷ್ಟು ಚೆನ್ನಾಗಿ ಬಿಟ್ಟಿದೆ ನೋಡಿ. ಆಮೇಲೆ ಹಂಗೆಯೇ ನೋಡ್ಕೊಂಡು ಬಂದೆ. ಚಿಕ್ಕ ಗಿಡದಲ್ಲಿ ನೋಡಿ ಆಲ್ರೆಡಿ ಒಂದು ಬೆಂಡೆಕಾಯಿ ಕೂಡ ಬಿಟ್ಬಿಟ್ಟಿದೆ.
ಚೆಂಡು ಹೂವ ಅಲ್ಲ?
ಹಾಗೆ ಬಂದೆ. ನನಗಂತೂ ಈ ಗಿಡಗಳೆಲ್ಲ ನೋಡಿ ತುಂಬ ಖುಷಿ ಆಯಿತು. ಬೆಟ್ಟದ ನೆಲ್ಲಿಕಾಯಿ ಕೂಡ ಹಾಕ್ಕೊಂಡಿದ್ರು.
ನೆಲ್ಲಿಕಾಯಿ.
ಹಾಗೆ ನೋಡ್ಕೊಂಡು ಫುಲ್ಲು ವೀಡಿಯೋ ಮಾಡ್ಕೊಂಡು ಬಂದೆ. ನನ್ನ ಚಾನಲ್ ನಿಮ್ಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.